ಎಲ್ರಿಗೂ ನಮಸ್ಕಾರ. ಇವತ್ತು VFX ಅಂದರೆ ಏನು, ಮತ್ತು ಈ VFXನಿಂದ ಏನೇನು ಲಾಭ ಇದೆ, ಮತ್ತು ಈ VFX ಯಾಕೆ ಉಪಯೋಗಿಸ್ತಾರೆ ಸಿನಿಮಾದಲ್ಲಿ, ಅದ್ರ ಬಗ್ಗೆ ಹಾಗೂ ಇನ್ನಷ್ಟು ವಿಷಯನ ಈ VFXಇಂದ ಏನೇನು ಕ್ರಿಯೇಟ್ ಮಾಡ್ತಾರೆ ಅದ್ರ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಈಗ ಮೊದಲಿಗೆ VFX ಅಂದರೆ ಏನು ಅಂತ ಹೇಳ್ತೀನಿ. VFX ಅಂದರೆ ವಿಜುವಲ್ ಎಫೆಕ್ಟ್ಸ್, ಅಂದರೆ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ನಡೆಯುವಂಥ ಅಥವಾ ನಾವು ಶೂಟ್ ಮಾಡೋಕ್ಕಾಗಲ್ಲ, ಅಂದರೆ ಚಿತ್ರೀಕರಣ ಮಾಡೋಕ್ಕಾಗದೇ ಇರುವಂಥದ್ದು ಕಷ್ಟಕರವಾದ ವಿಷಯನ ಅದನ್ನು ಕಂಪ್ಯೂಟ್ರ್ ಸಹಾಯದಿಂದ ಬದಲಾಯಿಸಿ ಕ್ರಿಯೇಟ್ ಮಾಡ್ಬೋದು. ಅಂದರೆ ಎಕ್ಸಾಂಪಲ್ಗೆ, ಉದಾಹರಣೆಗೆ ಹೇಳ್ತೀನಿ, ಒಂದು ಕಾಲ್ಪನಿಕ ದೃಶ್ಯ. ಈಗ ಯಾವುದೋ ಒಂದು, ಈಗ ಬಾಹುಬಲಿ ತಗೊಳ್ಳಿ ಎಕ್ಸಾಂಪಲ್ಗೆ, ಆಕೆ ಬೆಟ್ಟದಿಂದ ಹಾರ್ತಾಳೆ ಚಿಟ್ಟೆ ಥರ. ಸೊ ಇದನ್ನು ರಿಯಲಾಗಿ ಮಾಡೋಕ್ಕಾಗಲ್ಲ, ತುಂಬ ಕಷ್ಟ ಆಗುತ್ತೆ, ಮನುಷ್ಯ ಹಾರೋಕ್ಕಾಗಲ್ಲ ಎಕ್ಸಾಂಪಲ್ಗೆ. ಸೊ ಅದನ್ನು VFX use ಮಾಡಿ ಮಾಡ್ತಾರೆ. ಮತ್ತು ಈ ಹಾಲಿವುಡ್ ಸಿನಿಮಾ ನೋಡಿದ್ರೆ ಸಾಕಷ್ಟು ಸೂಪರ್ ಹೀರೋಗಳು ಬೆಂಕಿಯಲ್ಲಿ ನಡ್ಕೊಂಡು ಹೋಗೋದು, ಆಕಾಶದಲ್ಲಿ ಹಾರೋದು, ಸಮುದ್ರದಲ್ಲಿ ಈಸಿಯಾಗಿ ಈಜೋದು, ಈ ರೀತಿಯಾದ ಒಂದಷ್ಟು ದೃಶ್ಯಗಳು. ಇನ್ನೂ ಹೆಚ್ಚಾಗಿ ಹೇಳ್ಬೇಕಂದ್ರೆ ಡ್ರ್ಯಾಗನ್ಗಳು, ದೊಡ್ಡ ದೊಡ್ಡ ಡ್ರ್ಯಾಗನ್ಗಳು, ವಿಚಿತ್ರವಾದ ಜೀವಿಗಳು, ಈ ಥರ ಕ್ರಿಯೇಟ್ ಮಾಡೋದು. ಅಂದರೆ ವಿಜುವಲ್ಲಿ ಇದನ್ನು ತೋರಿಸೋದು ಜನಗಳಿಗೆ, ಅದು ನಿರ್ದೇಶಕರ ಉದ್ದೇಶ ಆಗಿರುತ್ತೆ. ಆದರೆ ನ್ಯಾಚುರಲಾಗಿ ನಾವು ಯಾವುದೇ ಜೀವಿಗಳನ್ನ ತೋರ್ಸೋಕ್ಕಾಗಲ್ಲ, ಅದು ಇಲ್ವೂ ಇಲ್ಲ. ಆದರೆ ನಮ್ಮ ಕಲ್ಪನೆಯಲ್ಲಿ ಸಾವಿರ ಕಲ್ಪನೆ ಇರುತ್ತೆ, ನಮಗೆ ಬೇಕಾದ ರೀತಿ ಕಲ್ಪನೆ ಮಾಡ್ಬೋದು. ಅದನ್ನು ತೋರಿಸ್ಬೇಕು ಜನಗಳಿಗೆ ಅಂದರೆ ಆಗ ನಾವು ಉಪಯೋಗಿಸೋದೇ VFX. ಈ VFXಇಂದ ನ್ಯಾಚುರಲಾಗಿ ಅಂದರೆ ನೋಡೋರಿಗೆ ರಿಯಲ್ ಅನಿಸೋ ಫೀಲ್ ಕೊಡೋವಂಥ ವಿಜುವಲ್ ಎಫೆಕ್ಟ್ಸ್ನ ಕೊಡ್ಬೋದು. ಉದಾಹರಣೆಗೆ ದೊಡ್ಡ ದೊಡ್ಡ ಡೈನೋಸರ್ಗಳು, ದೊಡ್ಡ ಗಾತ್ರದ ಫ್ಲೈಟ್ಸ್, ಮತ್ತು ಮನುಷ್ಯ ಹಾರ್ತಾ ಇರೋ ರೀತಿ ಆಕಾಶದಲ್ಲಿ, ವಿಚಿತ್ರವಾದ ಜೀವಿಗಳು, ಪ್ರಾಣಿಗಳು, ಒಂದು ಒಂದು ಪ್ರಪಂಚ, ಈ ರೀತಿ ದೊಡ್ಡ ದೊಡ್ಡ ವಿಷಯಗಳನ್ನು ಎಕ್ಸಾಂಪಲ್ಗೆ ಅವತಾರ್ ಸಿನಿಮಾ ಆಗ್ಬೋದು. ಇದು ಕಂಪ್ಲೀಟ್ಲಿ VFX, CGI ಇದನ್ನು ಉಪಯೋಗಿಸಿ ಮಾಡಿರುವಂಥ ಸಿನಿಮಾಗಳು. ಸಾಕಷ್ಟು ಬಜೆಟ್ನ ಹಾಕಿ ಆ ರೀತಿ ಒಂದು ಪ್ರಪಂಚನೇ ಸೃಷ್ಟಿ ಮಾಡ್ಬೋದು VFXಇಂದ. ಮತ್ತು ದೊಡ್ಡ ದೊಡ್ಡ ವಾರ್ ಫೀಲ್ಡ್ನ ಕ್ರಿಯೇಟ್ ಮಾಡ್ತಾರೆ. ನೀವು ಹಾಲಿವುಡ್ ಸಿನಿಮಾ ನೋಡಿದ್ರೆ ದೊಡ್ಡ ದೊಡ್ಡ ನಗರಗಳು ಸುಟ್ಟು ಬೂದಿ ಆಗ್ತಾ ಇರುತ್ತೆ ಕ್ಷಣದಲ್ಲಿ. ಇದೆಲ್ಲ ರಿಯಲ್ ಅಲ್ಲ, ಎಲ್ಲವೂ ಕೂಡ VFX. ಆ VFXನ ಉಪಯೋಗಿಸಿ ದೊಡ್ಡ ದೊಡ್ಡ ಯುದ್ಧಗಳು ಮತ್ತು ಈ ಸಮುದ್ರ ಉಕ್ಕಿ ಬಂದು ಇಡೀ ಒಂದು ದೇಶನ ನಾಶ ಮಾಡೋ ರೀತಿ, ಇದೆಲ್ಲವೂ ಕೂಡ VFX. But ನೋಡೋರಿಗೆ ಅದು ಅದ್ಭುತ ಅನಿಸುತ್ತೆ, ಆಶ್ಚರ್ಯ ಅನಿಸುತ್ತೆ. ಅಂದರೆ ಅಫ್ಕೋರ್ಸ್ VFX use ಮಾಡಿ ಇದೆಲ್ಲವನ್ನು ಕ್ರಿಯೇಟ್ ಮಾಡ್ತಾರೆ. ರಿಯಾಲಿಟಿಲಿ ನೈಜವಾಗಿ ಮಾಡೋಕ್ಕೆ ಸಾಧ್ಯ ಇಲ್ಲ. ಸೊ ಅದಕ್ಕೇ VFXನ ಯೂಸ್ ಮಾಡ್ತಾರೆ ಸಿಂಪ್ಲಿ. ಮತ್ತು ಇನ್ನು ಬೇರೆ ಬೇರೆ ದೃಶ್ಯಗಳನ್ನು ತೆಗಿಬೇಕಂದ್ರೆ ಕಟ್ಟಡದಿಂದ ಒಂದು ಬಿಲ್ಡಿಂಗಿಂದ ಇನ್ನೊಂದು ಬಿಲ್ಡಿಂಗ್ ಜಂಪ್ ಮಾಡ್ತಾನೆ, ತುಂಬ ದೂರ ಇರುತ್ತೆ. ಇಲ್ಲಿ ಗ್ರೀನ್ ಸ್ಕ್ರೀನ್ನ ಬಳಸಿ ಈ ಥರದ ದೃಶ್ಯಗಳನ್ನು ತೆಗಿತಾರೆ. ನೋಡಿ, ನೀವು ಇಲ್ಲಿ ನೋಡ್ತಾ ಇರ್ಬೋದು ಈ ರೀತಿಯಾದ.
ಗ್ರೀನ್ ಸ್ಕ್ರೀನನ್ನು ಬಳಸ್ತಾರೆ. ಅದಕ್ಕೆ VFX effect ಕೊಟ್ಟಾಗ ಅದು ನ್ಯಾಚುರಲ್ ಆಗಿ ನೋಡೋರಿಗೆ ನಮ್ಮ ಕಣ್ಣೇ ನಾವು ನಂಬೋಕ್ಕಾಗಲ್ಲ, ಆ ರೀತಿ ಒಂದು ಎಫೆಕ್ಟ್ ಬರುತ್ತೆ. ಈಗ ನೀವು ಮಿಷನ್ ಇಂಪಾಸಿಬಲ್ ನೋಡ್ಬೋದು, ಸಾಕಷ್ಟು ಅಲ್ಲಿ ಪ್ಲ್ಯಾನ್ ಮಾಡಿ ಮಾಡಿರ್ತಾರೆ, ಕೆಲವೊಂದು ರಿಯಲಾಗೂ ಇದೆ. ಮತ್ತು ಅವತಾರ್ ಸಿನಿಮಾದಲ್ಲಿ ಬಾಹುಬಲಿ, RRR ಆಗ್ಬೋದು. ನೀವು RRR cinema ನೋಡಿದ್ರೆ ತೆಲುಗುನಲ್ಲಿ ಅದರಲ್ಲಿ ಒಂದು ಮಗು ಸಿಕ್ಕಾಕೊಳ್ಳುತ್ತೆ ಬೆಂಕಿಲಿ, ಆಗ ಇಬ್ಬರು ಹೀರೋಗಳು ಹೋಗ್ಬಿಟ್ಟು ಅವ್ರನ್ನ ಉಳಿಸ್ತಾರೆ. ಸೊ ಇದೆಲ್ಲವೂ ಕೂಡ VFX ಇದು. ಬಟ್ ನಮಗೆ ನೋಡೋರಿಗೆ ಇದು ವಾವ್ ಅಂತ ಅನಿಸುತ್ತೆ. ಸೊ ಯಾವುದೇ ಒಂದು ದೃಶ್ಯವನ್ನು ನಾವು ಕಲ್ಪನೆ ಮಾಡುವಂಥ ದೃಶ್ಯವನ್ನು ನ್ಯಾಚುರಲ್ಲಾಗಿ ಜನಗಳಿಗೆ ತೋರಿಸ್ಬೇಕಂದ್ರೆ ನಾವು VFXನ ಯೂಸ್ ಮಾಡಿ ಶೂಟ್ ಮಾಡ್ತೀವಿ. ಆದರೆ ಇದು ಯಾವ ಥರ ಮಾಡ್ತಾರೆ ಏನು ಅಂತ ಬನ್ನಿ ಸಿಂಪಲಾಗಿ ಎಕ್ಸ್ಪ್ಲೇನ್ ಮಾಡಿಬಿಡ್ತೀನಿ. ಇದೊಂದು ದೊಡ್ಡ ಪ್ರಕ್ರಿಯೆ, ಬಟ್ ಸಾಮಾನ್ಯವಾಗಿ ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡ್ತಾರೆ ಅಂದರೆ, ಶೂಟಿಂಗ್ ಟೈಮಲ್ಲಿ ಅಂದರೆ ಫಿಲ್ಮಿಂಗ್ ಮಾಡೋ ಟೈಮಲ್ಲಿ ಮೊದಲು ಪ್ಲ್ಯಾನ್ ಮಾಡ್ಕೊತಾರೆ, ನ್ಯಾಚುರಲ್ ವೀಡಿಯೋ ಫೋಟೇಜ್ನ ಶೂಟ್ ಮಾಡ್ತಾರೆ. ಅದಾದ ನಂತರ ಏನು ಮಾಡ್ತಾರೆ, ಆ ಸೀನ್ಗಳನ್ನು ಗ್ರೀನ್ ಸ್ಕ್ರೀನ್ ಹಾಕ್ಕೊಂಡು ಪ್ಲ್ಯಾನ್ ಮಾಡಿಕೊಂಡು ಶೂಟ್ ಮಾಡ್ತಾರೆ. ಇದರಿಂದ ಅದಾದ ನಂತರ ಆ ಹಂತದಲ್ಲಿ ಗ್ರೀನ್ ಸ್ಕ್ರೀನ್ನ ತೆಗೆದು ಬೇರೆ ಹಿನ್ನೆಲೆನ ಸೇರಿಸ್ತಾರೆ ಸುಲಭವಾಗಿ. ಅದಾದ ನಂತರ ಏನು ಮಾಡ್ತಾರೆ, ಆ ಶೂಟ್ ಆದ ನಂತರ 3D modelling ಮಾಡ್ತಾರೆ. ವೀಡಿಯೋಗೆ ಬೇಕಾದಂಥ ಎಲ್ಲ ವಸ್ತುಗಳು ಅಂದರೆ ಏನೇನು ಬೇಕು ಥಿಂಗ್ಸ್ ಅದನ್ನೆಲ್ಲ ಜೋಡಿಸ್ತಾರೆ. ಎಕ್ಸಾಂಪಲ್ಗೆ ಒಂದು ಕಾರ್ ಬೇಕಾಗಿರುತ್ತೆ ಆ ವಿಡಿಯೋದಲ್ಲಿ ಬ್ಲಾಸ್ಟ್ ಮಾಡೋದು ಏನೋ, ಅಥವಾ ಡೈನೋಸರ್ ಬರಬೇಕಾಗಿರುತ್ತೆ ಆ ಒಂದು ಸೀನಲ್ಲಿ, ಅಥವಾ ಒಂದು ಬಿಲ್ಡಿಂಗ್ ಬ್ಲಾಸ್ಟ್ ಆಗಬೇಕಾಗಿರುತ್ತೆ. ಇದೆಲ್ಲವೂ ಕೂಡ 3D ಸಾಫ್ಟ್ವೇರ್ನ ಬಳಸಿ ಕಂಪ್ಯೂಟ್ರ್ ಮುಖಾಂತರ ಸೃಷ್ಟಿ ಮಾಡ್ತಾರೆ. ಇದಾದ ನಂತರ ಇದರಲ್ಲಿ ಇನ್ನೊಂದು ಸ್ಟೆಪ್ ಬರುತ್ತೆ, ಕಂಪೋಸಿಂಗ್ ಅಂತ. ಇದು VFXನ ಮುಖ್ಯ ಹಂತ. ಇಲ್ಲಿ ನ್ಯಾಚುರಲ್ ಆಗಿ ವಿಡಿಯೋ 3D ವಸ್ತುಗಳನ್ನು ಮತ್ತು ಇತರ ಗ್ರಾಫಿಕ್ಸ್ ಎಫೆಕ್ಟ್ಗಳನ್ನು ಒಟ್ಟಾಗಿ ಸೇರಿಸ್ತಾರೆ. ಅವು ನ್ಯಾಚುರಲಾಗಿ ಬರುತ್ತೆ ಮತ್ತು ನ್ಯಾಚುರಲಾಗಿ ಕಾಣುತ್ತೆ. ಎಕ್ಸಾಂಪಲ್ಗೆ ನಟನ ವೀಡಿಯೋ, ಯಾವುದೋ ಒಬ್ಬ ಹೀರೋ ವಿಡಿಯೋ ಬೇಕಾಗಿರುತ್ತೆ, ಅದನ್ನು ಫೋಟೇಜ್ ಮಾತ್ರ ತಗೊಂಡು ಏನು ಮಾಡ್ತಾರೆ, ಅದನ್ನು 3D ಮಾಡೆಲ್ನೊಂದಿಗೆ ಸೇರಿಸ್ತಾರೆ, ಅವನು ಆರೋ ರೀತಿ ಕ್ರಿಯೇಟ್ ಮಾಡ್ತಾರೆ. VFX ಮಾಡಲು ಸಾಕಷ್ಟು ಸಾಫ್ಟ್ವೇರ್ಗಳನ್ನು ಯೂಸ್ ಮಾಡ್ತಾರೆ ಈ ರೀತಿಯ ದೃಶ್ಯಗಳನ್ನು ತೆಗೆಯೋದಕ್ಕೆ. ಅಂದರೆ ಅಸಾಧ್ಯವಾದ ದೃಶ್ಯಗಳನ್ನು VFX ಮುಖಾಂತರ ಕ್ರಿಯೇಟ್ ಮಾಡ್ತಾರೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ದೊಡ್ಡ ಸಾಮ್ರಾಜ್ಯ ಆಗಿರ್ಬೋದು, ಅಥವಾ ಒಂದು ದೊಡ್ಡ ಸಮುದ್ರ ಆಗಿರ್ಬೋದು, ಅಥವಾ ದೈತ್ಯವಾದ ಪ್ರಾಣಿ ಆಗಿರ್ಬೋದು, ಒಂದು ದೊಡ್ಡ ಬ್ರಿಡ್ಜ್ ಆಗಿರ್ಬೋದು, ಈ ರೀತಿ ಎಲ್ಲವನ್ನು ಕೂಡ ಇವರೇನು ಮಾಡ್ತಾರೆ, ವಿಜುವಲಿ ಕ್ರಿಯೇಟ್ ಮಾಡ್ತಾರೆ. ನೀವು ಬ್ರಹ್ಮಾಸ್ತ್ರ ಸಿನಿಮಾ ನೋಡಿರ್ಬೋದು, ಹಿಂದಿ ಸಿನಿಮಾ. ಸೊ ಇದರಲ್ಲೂ ಸಾಕಷ್ಟು VFX use ಮಾಡಿ ಸಿನಿಮಾ ಮಾಡಿದ್ದಾರೆ ಈ ರೀತಿ. ಸೊ ಒಟ್ಟಾಗಿ ಹೇಳ್ಬೇಕಂದ್ರೆ ಸ್ಟಾರ್ಟಿಂಗಲ್ಲಿ ಬ್ಲೆಂಡರ್, ಅಡೋಬ್ ಆಫ್ಟರ್ ಎಫೆಕ್ಟ್ಸ್ ಈ ಥರ ಬೇರೆ ಬೇರೆ ಸಾಫ್ಟ್ವೇರ್ನ ಯೂಸ್ ಮಾಡಿ VFXನ ಕ್ರಿಯೇಟ್ ಮಾಡ್ತಾರೆ. ಸಿಂಪಲಾಗಿ ಹೇಳ್ಬೇಕಂದ್ರೆ ಯಾವುದನ್ನು ಮಾಡೋಕ್ಕಾಗಲ್ಲ ಅದನ್ನು ಕಂಪ್ಯೂಟ್ರ್ ಮುಖಾಂತರ, ಅಂದರೆ VFX ಮುಖಾಂತರ ಕಂಪ್ಯೂಟ್ರ್ನಲ್ಲಿ ಅದನ್ನು ಕ್ರಿಯೇಟ್ ಮಾಡಿ ನಮಗೆ ತೋರಿಸ್ತಾರೆ. ಇದೇ VFX.
ಎಲ್ರಿಗೂ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ. ಸೊ VFX ಅಂದರೆ ಸಿಂಪಲ್, ನಾವು ಊಹೆ ಮಾಡೋ ಅಂಥ ವಿಷಯಗಳು, ನಾವು ಥಿಂಕ್ ಮಾಡೋ ಅಂಥ ಅದ್ಭುತವಾದ ಪ್ರಪಂಚ ಆಗ್ಬೋದು, ನಮಗೇನು ಬೇಕು, ಯಾವ ರೀತಿ ಬೇಕು ಎಲ್ಲವನ್ನು ಥಿಂಕ್ ಮಾಡ್ಬೋದು. ಆದರೆ ರಿಯಾಲಿಟಿಲಿ ಅದನ್ನು ಕ್ರಿಯೇಟ್ ಮಾಡೋಕ್ಕಾಗಲ್ಲ. ಅದನ್ನು ತೋರಿಸ್ಬೇಕಂದ್ರೆ VFX use ಮಾಡಿ ಆ ವಿಷಯಗಳನ್ನು, ಆ ಒಂದು ದೃಶ್ಯವನ್ನು ಕ್ರಿಯೇಟ್ ಮಾಡಿ ಅದ್ಭುತವಾದ ಒಂದು ಚಿತ್ರವನ್ನು ತರ್ಬೋದು. ಬಾಹುಬಲಿ, RRR ಆಗ್ಬೋದು, ಬ್ರಹ್ಮಾಸ್ತ್ರ ಆಗ್ಬೋದು, ಹಾಲಿವುಡ್ನ ಅವತಾರ ಆಗ್ಬೋದು, ಇನ್ನೂ ಹಲವು ಸಿನಿಮಾಗಳು. ಸೊ ಈ ರೀತಿ VFXನ ಯೂಸ್ ಮಾಡಿ ಸಿನಿಮಾನ ತೆಗಿತಾರೆ. ಇದಕ್ಕೂ ಕೂಡ ತುಂಬ ಬಜೆಟ್ ಖರ್ಚಾಗುತ್ತೆ, ಆದರೆ ನೋಡೋರ್ಗಿದು ಅದ್ಭುತವಾಗಿ ಕಾಣಿಸುತ್ತೆ. ಸೊ ಇದು VFX. So ಇದಾಗಿತ್ತು VFX ಅಂದರೆ ಏನು ಅಂತ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ವಿಷಯದ ಬಗ್ಗೆ ಮಾತನಾಡ್ತೀನಿ. ಅಲ್ಲಿವರೆಗೂ thank you.